ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ದ್ವೈತ ಸಿದ್ಧಾಂತದಲ್ಲಿ ಇದು ಪೂರ್ತಿ ಇಲ್ಲಿ ಮಹಾಭಾರತದ ಕತೆ. ಮಹಾಭಾರತದ ಕಥೆಯಲ್ಲಿ ಇದು ಶರೀರದ ಕತೆ. ಅಥ ಶ್ರೀ ಮಹಾಭಾರತ ಕಥಾ ಅಂತೇಳಿ ಮಹಾಭಾರತ ಪ್ರಾರಂಭ ಆಗ್ತದೆ. ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ದ್ವೈತ ಸಿದ್ಧಾಂತದಲ್ಲಿ ಅಂದರೆ ನಾವು ಎಚ್ಚರದ ಸ್ಥಿತಿಯಲ್ಲಿ ಏನಿಲ್ಲಿ ಕಾರ್ಯಾಚರಣೆ ಆಗ್ತಾ ಇದೆ ನಮ್ಮೊಳಗೆ, ಇಲ್ಲಿಗ ಎರಡು ಮಾಗಳಿದೆ. ಒಂದು ಮಾ ನಾನು, ಇನ್ನೊಂದು ರಾಮ ಅಂತ ಹೇಳುವಾಗ ಆ ಒಳಗಿನ ವಸ್ತು ಹೊರಗೆ ಮಾ ಅಂತ ವ್ಯಕ್ತ ಆಗುವುದು. ಇನ್ನು ಈ ಹೊರಗಿನ ಮಾ ನಾನು, ಇದು ನಾನು ಕಲ್ಪಿತ ನಾನು, ಇದು ನನ್ನ ಕಲ್ಪನೆ. ಎಚ್ಚರ ಆಯಿತು, ಎಚ್ಚರ ಆದ ನಂತರ ನನಗೆ ನಾನು ಅಂತ ಗೊತ್ತಾಯಿತು. ಇನ್ನು ನನ್ನ ವ್ಯವಹಾರಗಳು, ನನ್ನ ಪ್ರಪಂಚ, ನನ್ನ ಕೆಲಸ ಇಂಥದ್ದೆಲ್ಲದರಲ್ಲಿ ಇದ್ದು ಮತ್ತೆ ಪುನಃ ಕಣ್ಣು ಮುಚ್ಚಿ ನಿದ್ರೆ ಬಂದಾಗ ಆ ಮಾ ಇಲ್ಲ. ಹಾಗಾದರೆ ಅದು ಇಡೀ ದಿನ ಕಲ್ಪಿಸಿದ ಒಂದು ಕಲ್ಪನೆ ಮಾತ್ರ, ಅದು ಸತ್ಯ ಅಲ್ಲ. ಅದಕ್ಕೆ ಮಾಯೆ ಅಂತ ಅದ್ವೈತದಲ್ಲಿ. ಇನ್ನು ದ್ವೈತದಲ್ಲಿ ಅಂಥ ಮಾಯಾ ಪ್ರಪಂಚದಲ್ಲಿ ಇದ್ದುಕೊಂಡು ಇನ್ನು ದೇವರನ್ನು ಪೂಜಿಸುವುದು ಹೇಗೆ, ದೇವರನ್ನು ಮುಟ್ಟುವುದು ಹೇಗೆ, ಇದು ದ್ವೈತ ಸಿದ್ಧಾಂತ. ಇನ್ನು ಎಚ್ಚರದಲ್ಲಿರುವಂಥ ನಾನು ಭಕ್ತ ದೇವರಾಗಲಿಕ್ಕೆ ಸಾಧ್ಯ ಇಲ್ಲ. ದೇವರು ಬೇರೆ, ನಾನು ಬೇರೆ, ಅಂದರೆ ಭಕ್ತ ಬೇರೆ, ದೇವರು ಬೇರೆ. ಅದು ಯಾಕೆ ಸಾಧ್ಯ ಇಲ್ಲ ಅಂತ ಹೇಳಿದರೆ, ಎಚ್ಚರದಲ್ಲಿರುವಂಥ ನಾನು ಭ್ರಮೆಯ ನಾನು. ಆದ್ದರಿಂದ ನಾನು ನಿದ್ರಿಸಿದ ತಕ್ಷಣ ಮತ್ತೆ ಈ ನಾನು ಇಲ್ಲಿ ಇರುವುದಿಲ್ಲ. ಆಗ ಆ ದೇವರನ್ನುವ ಮತ್ತೆ ಸಹ ಇರ್ತಾನೆ. ಆದ್ದರಿಂದ ಭಕ್ತ ದೇವರಾಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಇಲ್ಲಿ ಯಾವುದು ಕಾರ್ಯಾಚರಿಸಿ ಆ ಮಾಧ್ವ ಅಂತ ಬಂತು? ಇದು ಪೂರ್ತಿ ಇಲ್ಲಿ ಮಹಾಭಾರತದ ಕತೆ. ಮಹಾಭಾರತದ ಕಥೆಯಲ್ಲಿ ಇದು ಶರೀರದ ಕತೆ. ಮಹಾ ಅಂತೇಳಿದ್ರೆ ದೊಡ್ಡದು ಯಾವುದು ಕಾಣ್ತದೆ, ಬೃಹತಿ ತಿಥಿ ಬ್ರಹ್ಮ ಅಂತ ಯಾವುದು ದೊಡ್ಡದು ಕಾಣ್ತದೆ ಅದು ಇಲ್ಲಿ ಮಹಾ. ಅದು ಯಾವುದು ಕಾಣ್ತದೆ ಕೇಳಿದರೆ ಭಾರತ. ಭಾರತ ಅಂತೇಳಿದ್ರೆ ಭಾವನಾ ತ್ರತಾತಿ ತಿಥಿ ಭಾರತ, ಭಾವನೆಗಳಲ್ಲಿ ಯಾವುದು ನಿರತವಾಗಿದೆ ಅದು ಭಾರತ. ಸೊ ಈ ಭಾವನೆಗಳ ಹಿಂದೆ ನವರಸಗಳಿದೆ. ಇನ್ನು ಬಾ ಅಂತೇಳಿದರೆ ಜ್ಞಾನ, ರಥ ಅಂತೇಳಿ ಜ್ಞಾನದಲ್ಲಿ ನಿರತನಾಗಿರುವವ, ಅವಳಿಗೆ ಭಾರತಿ ಅಂತ ಹೆಸರು, ಶಾರದೆ ಅಂತ. ಆದರೆ ಭಾರತಿ ಯಾರು ಕೇಳಿ, ಭಾರತಿ ಬ್ರಹ್ಮ ಅನ್ನುವಂಥ ಶರೀರದ ಪತ್ನಿ, ಅಂದರೆ ಶಕ್ತಿ. ಇನ್ನು ಆ ಶಕ್ತಿ ಯಾವುದು ಕೇಳಿದ್ರೆ 12 ವರ್ಷದಿಂದ 24 ವರ್ಷದ ತನಕ ಬ್ರಹ್ಮ ಶಾರದೆಯನ್ನು ಬೆನ್ನಟ್ಟಿ ಹೋದ, ಶಾರದೆಯನ್ನು ಮದುವೆ ಆದ. ಈಗ ಬ್ರಹ್ಮ ಪದವೀಧರನಾದ.
ಈಗ 5ನೇ ತಲೆ ಬಂತು ಬ್ರಹ್ಮನಿಗೆ ಅಂತ. ಇದು 24 ವರ್ಷಕ್ಕೆ ಪ್ರತಿಯೊಬ್ಬರಿಗೂ ಬರುವಂಥ ಒಂದು ಸ್ಥಿತಿ. ಇಂಥ ಮಹಾಭಾರತ ಇದು ಅತ ಶ್ರೀ ಮಹಾಭಾರತ ಕಥಾ ಅಂತೇಳಿ ಮಹಾಭಾರತ ಪ್ರಾರಂಭ ಆಗ್ತದೆ. ಅತ ಅಂದರೆ ಈಗ, ಶ್ರೀ ಅಂತೇಳಿ ಚಿಂತಾಮಣಿ ಗ್ರಹ ಅಂತ. ಇಂಥ ಮಹಾಭಾರತದಲ್ಲಿ 45ರಿಂದ 60 ವರ್ಷದ ಒಳಗಿನ ಎಲ್ಲರ ಜೀವನದಲ್ಲಿ ನಡೆಯುವಂಥ ಕತೆ ಇದು. ಅದು ನಮ್ಮ ಶರೀರದ ಕ್ರಿಯೆಯ ಕತೆ. ಇನ್ನು 60 ವರ್ಷದ ನಂತರ ಬೌದ್ಧಾವತಾರ ಅಂತ ಪ್ರಾರಂಭ ಆಗ್ತದೆ. ಇಂಥ ಮಹಾಭಾರತ ಯುದ್ಧ ಕೊನೆಗೊಳ್ಳುವಾಗ ಇನ್ನು ಇಡೀ ಮಹಾಭಾರತವನ್ನು ಯಾರು ಮುಗಿಸಿದ್ದು? ಇಲ್ಲಿ ಎರಡು ಮಾ, ಒಂದು ಹನುಮ, ಇನ್ನೊಂದು ಭೀಮ. 100 ಜನ ಕೌರವರನ್ನು ಕೊಂದವ ಭೀಮ. ಅಂದರೆ ಆ ಭೀಮ ಯಾರು ಕೇಳಿದರೆ, ಬಾ ಅಂತ ಹೇಳಿದರೆ ಜ್ಞಾನ, ಬಿ ಅಂತೇಳಿ ಅದು ಈ ಅಂತ, ಈ ಅಂತ ಹೇಳಿದರೆ ಇಲ್ಲಿ ಯಾವುದೊಂದು ಬೀಸ್ತಾ ಉಂಟು ನನ್ನ ಒಳಗೆ, ಮಾ ಹೇಳಿದರೆ ನಾನು 25ನೇವ. ಹೀಗೆ ಇನ್ನೊಂದು ಹನುಮ. ಹನುಮ ಅಂತ ಹೇಳಿದರೆ ದಕ್ಷಿಣದಿಂದ ಉತ್ತರಕ್ಕೆ ಯಾವ ವಿದ್ಯುತ್ ಕಾಂತಿಯ ತರಂಗ ಹರಿಯುತ್ತಾ ಉಂಟು, ಇದಕ್ಕೆ ಮುಖ್ಯ ಪ್ರಾಣ ಅಂತ ಹೆಸರು. ಈ ಮುಖ್ಯ ಪ್ರಾಣ ಎಲ್ಲಿರ್ತಾನೆ ಕೇಳಿ ಅರ್ಜುನನ ರಥದ ಪತಾಕೆಯಾಗಿ ಮುಖ್ಯ ಪ್ರಾಣ ಇರ್ತಾನೆ. ಇನ್ನು ಅರ್ಜುನ ಯುದ್ಧ ಮಾಡಿದ್ದು, ಕೃಷ್ಣ ಯುದ್ಧ ಮಾಡಿದ್ದು, ಇನ್ನು ಆ ರಥ ಇದು ಪೂರ್ತಿ ಕಾರ್ಯಾಚರಣೆ ಆದದ್ದು ಯಾರಿಂದ ಕೇಳಿದರೆ ಮುಖ್ಯ ಪ್ರಾಣನಿಂದ. ಇನ್ನು ಈ ಭೀಮ ಅಂತ ಹೇಳುವಾಗ ಅದು ಯಾವುದು ಹರಿಯುತ್ತದೆ, ಯಾವುದು ಹರಿಯುತ್ತದೆ ಕೇಳಿದರೆ ಈ ನಮ್ಮ ಶರೀರದಲ್ಲಿ ದಶ ವಿಧದ ಪ್ರಾಣಗಳಿದೆ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ, ನಾಗ, ಕೂರ್ಮ, ಕೃಕರ, ದೇವದತ್ತ, ಧನಂಜಯ ಅಂತ ಈ 10 ವಿಧದ ಪ್ರಾಣಗಳಾಗಿ ನಿಂತು ಇದರ ಒಳಗೆ ಯಾರು ಕಾರ್ಯಾಚರಿಸ್ತಾನೆ ಅವ ಭೀಮ. ಸೊ ಇಂಥ ಭೀಮ ಮತ್ತೆ ಹನುಮ ಇವರಿಬ್ಬರು ಸೇರಿ ಮಹಾಭಾರತದ ಯುದ್ಧವನ್ನು ಮುಗಿಸಿದ್ರು. ಅದಕ್ಕೆ ಭೀಮ, ಹನುಮ, ಮಾಧ್ವ ಅಂದರೆ ಮಾಧ್ವ ಎರಡು ಮ. ಇನ್ನು ಇಷ್ಟು ಹೇಳಿದಂಥ ಆ ಎರಡೂ ಸ್ಥಿತಿಗಳು ಅದು ಶರೀರ ಮತ್ತು ಲಿಂಗ ಶರೀರ, ಅಂದರೆ ಶಿವಶಕ್ತಿ ಯುಕ್ತವಾದ ಸ್ಥಿತಿಯಲ್ಲಿ ಏನೆಲ್ಲ ಕಾರ್ಯಾಚರಿಸ್ತಾ ಇದೆ ಇದು. ಒಂದು ಇಲ್ಲಿ ಲಿಂಗ ಶರೀರ ಮಾ ಅಂತ ಇಲ್ಲಿ ವ್ಯಕ್ತ ಆಗುವುದು. ಅಂದರೆ ನಾನು ಅಂತ ಹೇಳುವಾಗ ಆ ಲಿಂಗ ಶರೀರವೇ ಈ ದೇಹದ ಮುಖಾಂತರ ನಾನು ಅಂತ ಹೇಳ್ತಾ ಇದೆ. ಆದರೆ ನಾನು ಮಾತ್ರ ಯಾವುದನ್ನು ನೆನೆಸ್ತಾ ಇದ್ದೇನೆ ಅಂತ ಹೇಳಿದರೆ ಈ ದೇಹ ಭಾವದಲ್ಲಿ ನೆನೆಸ್ತಾ ಇದ್ದೇನೆ, ನಾನು ಇಂಥವ. ಇಲ್ಲಿಗೆ ಎರಡು ಮಾಗಳು, ಮಾದ್ವಯಂ. ಒಂದು ಎಚ್ಚರದ ಸ್ಥಿತಿಯಲ್ಲಿ ಕಲ್ಪಿತ ನಾನು. ನೀ ಎಚ್ಚರದ ಸ್ಥಿತಿಯಲ್ಲಿ ಕಲ್ಪಿತ ನಾನು ಯಾರಿದ್ದೇನೆ ಅವ ದೇವರಾಗಲಿಕ್ಕೆ ಸಾಧ್ಯವೇ ಇಲ್ಲ. ಇನ್ನು ದೇವರಂತ ಯಾವುದಿಲ್ಲಿ ನಿಜವಾಗಿಯೂ ಅಸ್ತಿತ್ವದಲ್ಲಿದೆ ಅದು ಮಾರ್ಕಾಂಡೆಯ ಪುರಾಣದ್ದು. ಅಂತ ಹೇಳಿದರೆ ಈ ಶರೀರದಲ್ಲಿ 16 ಚಂದ್ರನ ಕಲೆಗಳನ್ನು ದಾಟಿದ್ರೆ 17ಕ್ಕೆ ಅದು ಅರ್ಕ, ಅದು ಸೂರ್ಯ. ಹೀಗೆ ಇದು ಶರೀರದ ಕತೆ ಪೂರ್ತಿ ಚಂದ್ರವಂಶದ ಕತೆ, ಮಹಾಭಾರತದ ಕತೆ. ಹಾಗೆ ಈ ಲಿಂಗ ಶರೀರದ ಕತೆ ಏನುಂಟು, ಅದು ಪೂರ್ತಿ ಸೂರ್ಯವಂಶದ ಕತೆ. ಅದಕ್ಕೆ ನಿಮಗೆ ಪಂಚಾಂಗಗಳು ಸಹ ಎರಡೆರಡು. ಯಾಕೆಂತೇಳಿ ಇಲ್ಲಿ ಅಂಥ ಒಂದು ಕ್ರಿಯೆ ನಡೆಯುತ್ತಾ ಇದೆ, ಅದನ್ನು ಗುರುತಿಸಲಿಕ್ಕೆ ಗ್ರಹಿಸಲಿಕ್ಕೆ ಋಷಿ ಮುನಿಗಳು ಹಾಕಿಕೊಟ್ಟಂಥ ಬುನಾದಿಗಳೆಲ್ಲ ಇದು. ಯಾಕೆ ನಾವಿದನ್ನು ಕಲೀಲಿಲ್ಲ, ನಾವು ತಿಳಿಲಿಲ್ಲ. ಇನ್ನು ಯಾರು ತಿಳಿದಿದ್ದಾರೆ ಅವರಿಗೆ ತಿಳಿಸ್ಲಿಕ್ಕೆ ಸಾಧ್ಯವೂ ಇಲ್ಲ. ಯಾಕಂದರೆ ಕಲಿಯದವನಿಗೆ ತಿಳಿಯದವನಿಗೆ ಏನಂತ ತಿಳಿಸುವುದು? ಇಲ್ಲಿ ಜ್ಞಾನಿಗಳು ಮತ್ತೆ ಇನ್ನು ಈ ಗುಡ್ಡಗಾಡು ಪ್ರದೇಶಗಳಲ್ಲೆಲ್ಲ ಬದುಕ್ತಾ ಇರುವಂಥ ಏನು ವರ್ಗ ಉಂಟು, ಇವರ ಮಧ್ಯೆ ಅಂತರ ನಿರ್ಮಾಣ ಆಯಿತು. ಇನ್ನು ಇವರು ಕಲಿಸ್ಲಿಕ್ಕೂ ಸಾಧ್ಯ ಇಲ್ಲ, ಇವರು ಕಲೀಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ಅಂಥ ಒಂದು ವ್ಯವಸ್ಥೆ ಇಲ್ಲಿತ್ತು. ಇನ್ನು ಯಾರು ಇದನ್ನೆಲ್ಲ ಕಲೀತಾ ಬಂದ, ತಿಳಿತಾ ಬಂದ, ಅವ ಬಡ ಬ್ರಾಹ್ಮಣನಾಗಿದ್ದ, ಅವನ ಹೊಟ್ಟೆಗೂ ಇರಲಿಲ್ಲ. ಅಂತಹ ಸ್ಥಿತಿಯಲ್ಲಿಯೂ ತ್ರಿಕಾಲ ಸಂಧ್ಯಾ ವಂದನೆ ಮಾಡಿಕೊಂಡು ವೇದಾಧ್ಯಯನ ಪಾರಾಯಣ ಮಾಡಿಕೊಂಡು ಜ್ಞಾನವನ್ನು ಇವತ್ತಿನ ತನಕ ಇಲ್ಲಿ ಉಳಿಸಿಟ್ಟಿದ್ದಾರೆ. ನಮ್ಮ ಸನಾತನ ಧರ್ಮ ಏನಾದರೂ ಇಲ್ಲಿ ಉಳಿದಿದೆ ಅಂತ ಹೇಳಿದರೆ ಅದು ಈಗ ಇರುವಂತಹ ದೇವಸ್ಥಾನಗಳು, ದೇವಸ್ಥಾನದಲ್ಲಿರುವಂಥ ಪೂಜಾ ಕ್ರಿಯೆಗಳು, ಅಲ್ಲಿರುವಂಥ ಶಕ್ತಿ, ಇನ್ನು ಅದರ ಆರಾಧನಾ ಪದ್ಧತಿಗಳು, ಇದು ನಮ್ಮ ಸನಾತನ ಧರ್ಮವನ್ನು ಇವತ್ತಿಗೂ ಜೀವಂತ ಇಟ್ಟಿದೆ. ಇನ್ನು ಇದರ ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇನೆ. ಕೇಳಿದಂಥ ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.